ತಳ ಸಮುದಾಯದ ಧ್ವನಿಯಾದ ಸರ್ವಜ್ಞ ಸರಳ ಭಾಷೆಯಲ್ಲಿ ವಚನ ಸಾಹಿತ್ಯದ ಮೂಲಕ ಕನ್ನಡ ಸಾಹಿತ್ಯ ಸಿರಿಗೆ ಅಮೂಲ್ಯವಾದ ಕೊಡುಗೆ ಎಂದು ಸ್ಥಳೀಯ ಶಾಸಕ ಟಿ ರಘುಮೂರ್ತಿ ಹೇಳಿದ್ದಾರೆ. ಅವರು ತಾಲೂಕು ಕಚೇರಿಯ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ವತಿಯಿಂದ ಆಯೋಜಿಸಿದ್ದ ಸರ್ವಜ್ಞ ಜಯಂತಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ್ದಾರೆ.
ಅವರ ಹಾಡುಗಳು, ಅವರ ತ್ರಿಪದಿಗಳು ವಿಶೇಷವಾಗಿ ಎಲ್ಲ ಬಹಳಷ್ಟು ಚುಟುಕಾಗಿ ಆ ತ್ರಿಪದಿ ಅಂತ ಏನಿದೆ ಅನ್ಸ್ಕೊಂಡಿದೆ. ಅದರ ಮುಖಾಂತರ ಸುಮಾರು ಸಾವಿರ ಅದರಲ್ಲಿ ಇದಾವೆ ಅಂತ ಇನ್ನೂ ಜಾಸ್ತಿ ಇರ್ಬೋದು. ಅವರು ಹದಿನಾರನೇ ಶತಮಾನದ ಆದಿಭಾಗ ಅಂದರೆ ಪ್ರಾರಂಭದಲ್ಲಿ ಜನಿಸಿದ್ದಾರೆ. ಅಕ್ಯುರೇಟಾಗಿ ಗೊತ್ತಿಲ್ಲ ಅವರು ಒಂದು ಹುಟ್ಟಿರ್ತಕ್ಕಂಥ ಡೇಟ್ ಆಗಲಿ, ಡೇಟ್ ಇವತ್ತು ಅಂತ ಭಾವಿಸಿದ್ದಾರೆ. ಬಟ್ ಅಂದರೆ ನಿಖರವಾಗಿ ಅವರು ಯಾವ ಇಸ್ವಿಯಲ್ಲಿ ಹುಟ್ಟಿದ್ದಾರೆ. ಅವರು ಏನು ಹಾವೇರಿ ಜಿಲ್ಲೆಯ ಹಿರೇಕೆರೂರು ತಾಲೂಕಿನ ಅಮಲೂರು ಮತ್ತು ಅಮಲೂರು ಮಾಸೂರು ಅಲ್ಲಿ ಹುಟ್ಟುತ್ತಾರೆ. ಅವರು ತಂದೆ ಕಾಶಿ ವಿಶ್ವನಾಥನ ಭಕ್ತ, ಅವರ ವರಪ್ರಸಾದದಿಂದ ಅವರು ಹುಟ್ಟಿದ್ದಾರೆ. ತುಂಬ ವಿಶೇಷತೆಯನ್ನು ಹೊಂದಿರ್ತಾರೆ. ಕಾಲ ಕಾಲಕ್ಕೆ ಎಲ್ಲರೂ ಕೂಡ ಸಾಧನೆಯನ್ನು ಮಾಡೋಕ್ಕಾಗಲ್ಲ, ಎಲ್ಲರೂ ಕೂಡ ಮಹಾತ್ಮರಾಗಕ್ಕಾಗಲ್ಲ, ಕೆಲವರು ಮಾತ್ರ ಆಗ್ತಾರೆ. ನಾವೆಲ್ಲ ಯಾವುದೇ ಒಂದು ಜಾತಿ ಜನಾಂಗದಲ್ಲಿ ನೋಡಿದಾಗ ಒಬ್ಬರಾದ್ರೂ ಇರ್ತಾರೆ. ಅವರು ಅವ್ರ ಜಾತಿ ಯಾವುದೇ ಇದ್ರೂ ಕೂಡ ಇಡೀ ಎಲ್ಲ ಒಂದು ಸಮಾಜಕ್ಕೆ ಏನು ಬೇಕೋ ಅದನ್ನ ಅವರು ಸಮಾಜದಲ್ಲಿರ್ತಕ್ಕಂಥ ಆಗಿನ ಸಂದರ್ಭದಲ್ಲಿರ್ತಕ್ಕಂಥ ಆ ಒಂದು ಸಮಸ್ಯೆಗಳೇನಿರ್ತದೆ, ಎಲ್ಲ ರೀತಿಯಲ್ಲಿ ಸಮಸ್ಯೆಗಳು, ಜಾತಿ ವ್ಯವಸ್ಥೆ ಇರ್ಬೋದು, ಧಾರ್ಮಿಕ ಮತ್ತು ಏನಾದರೂ ಸಾಮಾಜಿಕವಾಗಿ, ಮತ್ತು ಏನು ಮನುಷ್ಯ ಕುಲ ಏನು ಬಯಸುತ್ತೆ ಸಾರ್ವಜನಿಕವಾಗಿ ಅದನ್ನು ಅವರು ಕೂಡ ಅದಕ್ಕೆ ಅದನ್ನು ತಿದ್ದಂಥ ಕೆಲಸ ಅವರ ತ್ರಿಪದಿಗಳ ಮೂಲಕ ಅವ್ರು ಮಾಡಿದ್ದಾರೆ. ಪ್ರಸ್ತುತವಾಗಿ ಅವರು.
ಪ್ರಾಸ್ತಾವಿಕವಾಗಿ ಮಾತನಾಡಿದ ತಹಶೀಲ್ದಾರ್ ರೆಹನ್ ಪಾಷಾ ಮತ್ತು ಕೃಷಿ ಅಧಿಕಾರಿ ಸಮಾಜದ ಮುಖಂಡ ಕೃಷ್ಣಮೂರ್ತಿ ಹಾಗೂ ಸಮಾಜದ ಮುಖಂಡ ಗೋವಿಂದರಾಜ್ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಜೈತುಂಬಿ ಮಾಲಿಕ್ ಸಾಬ್, ಉಪಾಧ್ಯಕ್ಷೆ ಸುಮಾ ಭರಮಣ್ಣ, ಸದಸ್ಯೆ ಕವಿತಾ ರಮೇಶ್ ಗೌಡ, ಪರಶುರಾಂಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶಶಿಧರ್, ಗ್ಯಾರಂಟಿ ಯೋಜನೆ ಅಧ್ಯಕ್ಷ ಗದ್ದಿಗೆ ತಿಪ್ಪೇಸ್ವಾಮಿ, ಕೆಡಿಪಿ ನಾಮನಿರ್ದೇಶನ ಸದಸ್ಯ ಸುರೇಶ್, ಕೃಷ್ಣಮೂರ್ತಿ, ಗೋವಿಂದರಾಜ್, ಕುಂಬಾರ ಸಂಘದ ಅಧ್ಯಕ್ಷ ತಿಪ್ಪೇಸ್ವಾಮಿ, ನನ್ನಿವಾಳ ಬಸವರಾಜ್ ಇತರರು ಭಾಗವಹಿಸಿದ್ರು.
ಕವಿ ಸರ್ವಜ್ಞ ಅವ್ರ ಬಗ್ಗೆ ಹೇಳಬೇಕು ಅಂದರೆ, ಸರ್ವಜ್ಞ ಹುಟ್ಟಿದ್ದು ಅಬ್ಲೂರು ಅಂತ ಹಾವೇರಿ ಜಿಲ್ಲೆಯಲ್ಲಿ. ಅವರು ಅಪಾರ ಜೀವನವನ್ನು.
ಅನುಭವದಿಂದ ಅವ್ರು ಬರೆದಂಥ ತ್ರಿಪದಿಗಳಲ್ಲಿ ತ್ರಿಪದಿ ಛಂದಸ್ಸು ಕಾವ್ಯ ಕಾವ್ಯ ಜನಮನ ಜನಮನದಲ್ಲಿ ಬೇರು ಬಿಟ್ಟಿದೆ. ಸರ್ವಜ್ಞರ ಬದುಕಿನ ಬಗ್ಗೆ ಹೆಚ್ಚಿನ ಜಾಸ್ತಿ ಮಾಹಿತಿ ಇಲ್ಲ. ಆದರೂ ಸಹ ಅವರು ಹದಿನಾರು ಹದಿನೇಳನೇ ಶತಮಾನದಲ್ಲಿದ್ದರು ಅಂತ ತಿಳಿದು ಬಂದಿದೆ. ಕನ್ನಡ ಸಾಹಿತ್ಯದಲ್ಲಿ ಸರ್ವಜ್ಞರ ವಚನಗಳು ಬಹಳ ಜನಪ್ರಿಯವಾಗಿದ್ದಾವೆ. ಅವರು ಸರ್ವಜ್ಞರು ಒಂದು ಸ್ಥಳದಲ್ಲಿರದೆ ಸದಾ ಸಂಚರಿಸುತ್ತಾ ಸಮಾಜದ ಬಗ್ಗೆ, ಅಂಕುಡೊಂಕುಗಳ ಬಗ್ಗೆ ತಿದ್ದಿ ಅದಕ್ಕೆ ಪರಿಹಾರ ಕೊಡ್ತಾ ತಮ್ಮ ವಚನಗಳನ್ನು ತುಂಬ ಸರಳವಾಗಿ ಹೇಳಿದ್ದಾರೆ. ದಾರ್ಶನಿಕರಿದ್ದಾರೆ ಒಬ್ಬ. ಸರ್ವಜ್ಞರ ವಚನಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಮುಂದೆ ಒಳ್ಳೆ ಜೀವನ ಮಾಡೋದು ಸಾಧ್ಯ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಸಾಕು ತಾಯಿ ಮಲ್ಲಮ್ಮ. ಸರ್ವಜ್ಞರವರ ಮೊದಲ ಹೆಸರು ಪುಷ್ಪದತ್ತ. ಇವರು ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕಿನ ಮಾಸೂರಿನಲ್ಲಿ ವಾಸವಾಗಿದ್ದರು. ಬಸವರಸನವರಿಗೆ ಬಹಳ ದಿನದಿಂದ ಮಕ್ಕಳಿಲ್ಲದ ಕಾರಣ ಕಾಶಿ ಯಾತ್ರೆ ಮಾಡಿ ದೇವರ ಅನುಗ್ರಹದಿಂದ ಕಾರಣ ಪುತ್ರ ಸಂತಾನವನ್ನು ಪಡೆಯಲಾಯಿತು. ಆ ವರದಿಂದ ಹುಟ್ಟಿದ ಮಗುವೇ ಸರ್ವಜ್ಞರವರು. ಇವರು ಹದಿನಾರನೇ ಶತಮಾನದ ಆರಂಭ. ಇವರು ತ್ರಿಪದಿ ಬ್ರಹ್ಮ ಎಂದು ಹೆಸರುವಾಸಿಯಾಗಿದ್ದಾರೆ. ಸರ್ವಜ್ಞ ಎಂದರೆ ಸಂಸ್ಕೃತದಲ್ಲಿ ಎಲ್ಲವನ್ನೂ ತಿಳಿದವರು ಎನ್ನಲಾಗಿದೆ. ವಿದ್ಯೆಯ ಪರ್ವತವೇ ಆದ ಸರ್ವಜ್ಞರವರು. ಇವರು ಸುಮಾರು ಹಲವಾರು ಕಡೆ ದೇವಸ್ಥಾನಗಳಿಗಿರಬಹುದು, ಮತ್ತೆ ಹಲವಾರು ರಾಜ್ಯಗಳಿಗೆ ಹಲವಾರು ಕಡೆ ಓಡಾಡಿಬಿಟ್ಟು ಅವರ ಒಂದು ಅನುಭವದ ಒಂದು ಮಾತುಗಳನ್ನ ಮೂರು ಸಾಲಿನ ಒಂದು ತ್ರಿಪದಿಗಳಲ್ಲಿ ಜನಗಳಿಗೆ ಸರಳವಾಗಿ ತಿಳಿಯುವ ರೀತಿಯಲ್ಲಿ ಹೇಳಿರುತ್ತಾರೆ.